Welcome back to my channel. ಇವತ್ತೊಂದು ಹೊಸ ವಿಡಿಯೋ. ಫ್ರೆಂಡ್ಸ್, ತುಂಬ ದಿವಸ ಆಯಿತು ವೀಡಿಯೋಗಳು ಮಾಡಿ, ತುಂಬ ವರ್ಕ್ ಪ್ರೆಷರ್ ಇದ್ದಿದ್ದರಿಂದ ವೀಡಿಯೋಗಳು ಮಾಡೋಕ್ಕೆ ಆಗಿಲ್ಲ. ಡಿ ಮಾರ್ಟ್ಗೆ ಹೋಗಿದ್ದೆ, ಹೋಗಿ ರೇಷನ್ ಎಲ್ಲ ತೊಗೊಂಬಂದೆ. ಇಷ್ಟು ಸಾಮಾನು ಬಂದು ಮನೆಗೆ ಬೇಕಾಗಿರ್ತಕ್ಕಂಥ ಐಟಮ್ಸ್ ಎಲ್ಲನೂ ಹೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ, ಅಷ್ಟೊಂದು ಡಿಸ್ಕೌಂಟ್ ಸಿಗುತ್ತೆ. ಇದು ಬಂದು ನಾನು ನಿಮಗೆ ತೋರಿಸಿದ್ದು ಸರ್ಫ್ ಪೌಡರ್. ಒಂದೇ ಸರಿ ಐದು ಕೆ ಜಿ ನಾನು ತೊಗೊಂಡ್ಬಿಡ್ತೀನಿ. ನನಗೆ ಒಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳು ಕೂಡ ಬರುತ್ತೆ. ಮತ್ತೆ ಬಂದು ಇದು ಬಂದು ಶುಗರು ಶುಗರ್ ಬಂದು ಕಂಟೆಂಟ್ ಬಾಕ್ಸಲ್ಲಿ ಬಂದು ಹಾಕಿ ನಾನು ಸ್ಟೋರ್ ಮಾಡ್ತಾಯಿದ್ದೀನಿ. ಬೇಕು ಅನ್ನೋವಾಗ ನಾನು ಯೂಸ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಬಂದು ನೋಡಿ, ಇಷ್ಟೊಂದು ಐಟಮ್ಸ್ ಬಂದು ನಾವು ಬೇರೆ ಕಡೆ ತಗೊಳ್ಬೇಕು ಅಂದರೆ ಹನ್ನೊಂದು ಸಾವಿರ ರೂಪಾಯಿ ಮೇಲೇ, ಹನ್ನೊಂದು ಸಾವಿರದ ನೂರ ಇಪ್ಪತ್ತು ರೂಪಾಯಿ. ಬಟ್ ನಾವು ಇಲ್ಲಿ ಡಿ ಮಾರ್ಟಲ್ಲಿ ತಗೊಳ್ಳೋದ್ರಿಂದ ನನಗೆ ಎಂಟು ಸಾವಿರ ಚಿಲ್ಲರೆ ಬಿತ್ತು ಅಷ್ಟೇ. ಹತ್ತತ್ರ ನಮಗೆ ಮೂರು ಸಾವಿರ ರೂಪಾಯಿವರೆಗೂ ಸೇವ್ ಆಯಿತು. ಅದಕ್ಕೋಸ್ಕರ ನಾನೆಲ್ಲ ಅಲ್ಲಿ ಹೋಗೋದು. ನಾವು ಮನಿ ಸೇವಿಂಗ್ ಬಂದು ನಾನಾ ವಿಧದಲ್ಲಿ ಹುಷಾರಾಗಿ ಮಾಡಬೇಕು. ಬೇರೆ ದುಡ್ಡು ಮಾತ್ರ ಸೇರಿಸೋದ್ರಲ್ಲಿ ಮಾತ್ರ ಮನಿ ಸೇವಿಂಗ್ ಮಾಡಬಾರ್ದು. ನಾನಾ ವಿಧದಲ್ಲಿ ಹುಷಾರಾಗಿ ಮನಿ ಸೇವಿಂಗ್ ಮಾಡೋದನ್ನು ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ನೀವು ಒಂದೇ ಸರಿ ಎಲ್ಲವನ್ನ ತಗೊಂಡು ಇಟ್ಕೊಳ್ಳೋದ್ರಿಂದ ನಿಮಗೆ ಹಣ ಕೂಡ ತುಂಬ ಚೆನ್ನಾಗಿ ನಾವು ಉಳಿತಾಯ ಮಾಡಬಹುದು. ಮನೆಗೆ ಏನೇನು ಬೇಕೋ ಎಲ್ಲ ಒಟ್ಟಿಗೆ ತಗೊಳ್ಳೋದ್ರಿಂದ ಕೂಡ ನಾವು ಮನಿ ಸೇವಿಂಗ್ ಆರಾಮಾಗಿ ಮಾಡ್ಬೋದು. ನಾನು ಒಟ್ಟಿಗೆ ಎಲ್ಲ ತಗೊಂಬಂದ್ಬಿಟ್ಟೆ. ನನಗೆ ಬಂದು ಒಂದೂವರೆ ತಿಂಗಳಾದರೂ ಬರುತ್ತೆ. ನನಗೆ ಎಷ್ಟು ಬೇಕೋ ಅಷ್ಟು ನಾನು ಯೂಸ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಬಂದು ಅಕ್ಕಿ ಇದ್ದಿದ್ದರಿಂದ ಅಕ್ಕಿ ಬಂದು ನಾನು ಸುಮ್ಮನೆ ಒಂದು ಹತ್ತು ಕೆ ಜಿ ತಗೊಂಡೆ. ಫಸ್ಟ್ ಟೈಮ್ ಮನೇಲಿ ಒಂದು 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 ಮೂಟೆ ಅಂದರೆ ಒಂದು ಅರ್ಧ ಮುಕ್ಕಾಲು ಮೂಟೆ ಅಂದ್ಕೊಳ್ಳಿ ಅಷ್ಟಿತ್ತು. ಅದಕ್ಕೆ ಅಕ್ಕಿ ಮಾತ್ರ ಸೋನಾ ಮಸೂರಿ ಹತ್ತು ಕೆ ಜಿದು ಮಾತ್ರ ತಂದಿಟ್ಟಿದ್ದೀನಿ ಆ ಕಡೆ. ಇದೆಲ್ಲ ಸಾಂಬಾರು ಪುಡಿಗಳು. ನನಗೆ ಸಾಂಬಾರು ಪುಡಿ ಮಾಡ್ಕೊಳ್ಳೋಕೆ ಟೈಮೇ ಇರೋದಿಲ್ಲ ಫ್ರೆಂಡ್ಸ್, ನಿಮಗೆ ಗೊತ್ತು. ನೆಕ್ಸ್ಟ್ ಬಂದು ಇವೆಲ್ಲ ವಾಶ್ರೂಮ್ ಐಟಮ್ಸ್ ಎಲ್ಲ ತಗೊಂಡು ತೆಗೆದಿಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಆಯಿತು, ಆಲ್ಮೋಸ್ಟ್ ಎಲ್ಲ ಆಗಾಗೆ ಜೋಡಿಸೋಣ ಅಂತೇಳ್ಬಿಟ್ಟು ಹಾಗೆ ಜೋಡಿಸ್ತಾ ಇದ್ದೀನಿ. ಮಿಷಿನ್ಗೂ ಬಟ್ಟೆ ಹಾಕಾಯಿತು. ನನ್ನ ಮಕ್ಕಳಿಗೆ ಬಂದು ಚಾಕ್ಲೇಟು ಚಾಕ್ಲೇಟು ತೆಗೆದಿಟ್ಬಿಟ್ಟೆ. ಅವ್ರಿಗೆ ಹೇಳಿದ್ದೀನಿ, ಆ ಚಾಕ್ಲೇಟ್ ಬಂದು ಇಬ್ಬರು ಆಳ್ಕೊಂದೊಂದು ಒನ್ ವೀಕ್ ಆದರೆ ಯೂಸ್ ಮಾಡಬೇಕು. ನೆಕ್ಸ್ಟ್ ಬಂದು ಇದು ಬಂದು ನಮ್ಮ ಮನೆ ಹತ್ರ ಇರ್ತಕ್ಕಂತಹ ಜೂಡ ಜೂಡ ಅಂತಕ್ಕಂಥ ಒಂದು ಏನು ಹೇಳೋದು ಅಂದರೆ ಒಂದು ಶೋರೂಮ್ ಥರ. ಇಲ್ಲಿ ಬಟ್ಟೆಗಳ ಕ್ವಾಲಿಟಿ ಅಷ್ಟೇ ಸೂಪರಾಗಿ ಅಮೇಝಿಂಗ್ ಆಗಿರುತ್ತೆ. ನಾವು ಔಟ್ಸೈಡಲ್ಲಿ ಇನ್ನೂರು ರೂಪಾಯಿ ಕೊಟ್ಟು ತಗೊಳ್ಳೋದಕ್ಕಿಂತ ಇಲ್ಲಿ ಒಂದು ಸರಿ ಟ್ರಿಪ್ ನಾವು ತಗೊಳೋದ್ರಿಂದ ನಮಗೆ ತುಂಬ ದಿವಸ ಬಾಳಿಕೆ ಬರುತ್ತೆ. ಇಲ್ಲಿ ನೋಡಿ, ಫೇಸ್ಗೆ ಬೇಕಾಗಿರ್ತಕ್ಕಂಥ ಲ್ಯಾಕ್ಮಿಯಿಂದ ಹಿಡಿದು ಬ್ಯೂಟಿಷನ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಆಲ್ಮೋಸ್ಟ್ ಎಲ್ಲ ಥಿಂಗ್ಸ್ಗಳು ಕೂಡ ಇಲ್ಲಿರುತ್ತೆ. ಯಾವ್ದು ಬೇಕೋ ಪರ್ಚೇಸ್ ಮಾಡ್ಬೋದು. ಆದರೆ ತುಂಬ ವರ್ತ್ ಅಂದರೆ ಪರವಾಗಿಲ್ಲ, ನಾವು ಕೊಡ್ತಕ್ಕಂಥ ದುಡ್ಡಿಗೆ ಇದು ತುಂಬ ಚೆನ್ನಾಗಿ ನಮಗೆ ವರ್ತೆ. ಬಟ್ ನಾನೊಂದು ಕ್ರೀಮ್ ಫ್ರೆಂಡ್ ನಾನು ನೋಡಿದೆ, ಆ ಕ್ರೀಮು ಆ ಕ್ರೀಮ್ ತಗೊಂಡೆ, ಕೈಯಲ್ಲಿ ಎತ್ಕೊಂಡೆ. ಬಟ್ ಅದು ಬಿಲ್ ಹಾಕೋವಾಗ ಅವ್ರ ಕೈಯಲ್ಲಿ ಕೊಟ್ಟಿದ್ದೀನಿ. ಬಟ್ ಹಂಗೆ ನಾನು ವೀಡಿಯೋ ಶೂಟ್ ಮಾಡ್ಕೊಂಡು ಹಾಗೆ ಈಚೆ ಬಂದಿದ್ದೀನಿ. ನನಗೆ ತುಂಬ ಡಿಸಪಾಯಿಂಟ್ ಆಯಿತು. ಆ ಕ್ರೀಮ್ ತಗೋಬೇಕಾಗಿತ್ತು. ಮತ್ತು ನಮ್ಮ ಹುಡುಗರಿಗೆ ಮಾತ್ರ ಬಟ್ಟೆ ಪರ್ಚೇಸ್ ಮಾಡಿಕೊಂಡು ಆ ಕ್ರೀಮ್ ನೋಡಿ, ಈ ಕ್ರೀಮೇ ಮರ್ತೋಗ್ಬಿಟ್ಟೆ.
ಇದು ಬಂದು ನೈಟ್ ಹೊತ್ತು ಮಾತ್ರ ಯೂಸ್ ಮಾಡ್ತಕ್ಕಂತಹ ಕ್ರೀಮು, ಗ್ಲೋ ಕ್ರೀಮು. ನಾನು ಜಾಸ್ತಿ ಈಚೆಗಡೆ ಬಿಸಿಲಲ್ಲಿ ತಿರುಗೋದ್ರಿಂದ ನನ್ನ ಫೇಸ್ ತುಂಬಾ ಟ್ಯಾನ್ ಆಗ್ತಾಯಿದೆ. ನನ್ನ ವಾಯ್ಸ್ ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು ವೀಡಿಯೋದಲ್ಲಿ, ತುಂಬ ನನಗೆ ಮೈಗುಷಾರಿಲ್ದಿರ ಕೂಡ ಆಗಿಬಿಟ್ಟಿತ್ತು. ಜಾಸ್ತಿ ಕಲೆಕ್ಷನ್ಗಳಿಗೆ ಅಲ್ಲಿ ಇಲ್ಲಿ ಸುತ್ತಿ ಸುತ್ತಿ. ಈಗ ಬಂದು ವೆದರ್ ಬೇರೆ ಚೇಂಜ್ ಆಯ್ತಲ್ವ, ಅದಕ್ಕೋಸ್ಕರನೇ ಇಲ್ಲಿ ಬಂದು ತುಂಬ ವರ್ತ್. ನಾವು ತಗೊಳ್ತಕ್ಕಂತಹ ಪ್ರೈಸ್ಗಳಿಗೆ ಯಾವುದೇ ರೀತಿ ಮೋಸ ಅನ್ನೋದೇ ಇಲ್ಲ. ನೀವು ಅನ್ಕೋಬೋದು, ನೀವು ಮನಿ ಸೇವಿಂಗ್ ಅಂತೀರ, ಈ ಥರ ಎಲ್ಲ ಕಾಸ್ಮೆಟಿಕ್ಸ್ ಯೂಸ್ ಮಾಡ್ತೀರಾ ಮೇಡಮ್ ಅಂತ. ಖಂಡಿತ ಮಾಡಬೇಕು. ನಮಗೆ ಯಾವ್ದು ವರ್ತ್ ಅನ್ನೋದು ತಗೊಳ್ಳೋದ್ರಲ್ಲಿ ಖಂಡಿತ ಅದು ಒಂದು ಮನಿ ಸೇವಿಂಗೇ. ನೋಡಿದ್ದು ಈ ಕ್ರೀಮ್ ಫ್ರೆಂಡ್ಸ್, ಇದು ನಾನು ಮಿಸ್ ಮಾಡಿಬಿಟ್ಟೆ, ನಂಗೆ ತುಂಬ ಬೇಜಾರಾಗ್ತದೆ. ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ನಾನು ತಗೊಂಡೇ ತಗೊಳ್ತೀನಿ ಆ ಕ್ರೀಮು. ಇದು ತುಂಬ ಚೆನ್ನಾಗಿದೆ. ನಮಗೆ ಯಾವ್ಯಾವ ಥರ ಎಲ್ಲ ಥರ ವರ್ತ್ ಅಂದರೆ ಬಟ್ಟೆಗಳ ಕ್ವಾಲಿಟಿ ಬಂದು ತುಂಬ ತುಂಬ ಚೆನ್ನಾಗಿದೆ. ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಅದು ಯೂಸ್ ಮಾಡಿದ್ರೆ ಕೂಡ ಯಾವುದೇ ರೀತಿ ಏನು ಹೇಳೋದು ಅಂದರೆ ಬಟ್ಟೆ ಬಂದು ಇದಾಗೋದಿಲ್ಲ. ನನ್ನ ಫೇಸ್ ನೀವು ವೀಡಿಯೋದಲ್ಲಿ ಈಗ ನೋಡಿರ್ಬೋದು, ತುಂಬ ಟ್ಯಾನ್ ಆಗಿದೆ. ಅಂದರೆ ನಾನು ಬ್ಲ್ಯಾಕ್ ಆಗಿಬಿಟ್ಟಿದ್ದೀನಿ, ನನ್ನ ಫೇಸು ನನ್ನ ಕತ್ತು ಎಲ್ಲ ತುಂಬ ಇದಾಗ್ಬಿಟ್ಟಿದೆ. ಫಸ್ಟ್ ಕ್ರೀಮ್ ನಾಳೆ ಹೋಗಿ ಖಂಡಿತ ತಗೊಳ್ತೀನಿ. ಇದೆಲ್ಲ ಸೆಂಟ್ ಬಾಟಲ್ಗಳು, ಇದೆಲ್ಲ ಬ್ಯಾಗ್ಸು. ನೆಕ್ಸ್ಟ್ ಬಂದು ಬಟ್ಟೆಗಳು. ಬಟ್ಟೆಗಳು ಪರ್ಚೇಸ್ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಒಂದಕ್ಕಿಂತ ಒಂದು ಒಂದಕ್ಕಿಂತ ತುಂಬ ಅಷ್ಟೇ ಚೆನ್ನಾಗಿದ್ದಾವೆ. ಲೇಡೀಸ್ ಅಂದರೆ ಹೆಣ್ಮಕ್ಕಳಿಗೆ ಸೂಟ್ ಆಗ್ತಕ್ಕಂತಹ ಬಟ್ಟೆಗಳು ತುಂಬಾ ಇದ್ದಾವೆ. ಕಾಲೇಜ್ ಸ್ಟೂಡೆಂಟ್ಗಳಿಗೆ ಆ ಥರ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಕೆಳಗಡೆ ಸೆಕ್ಷನಲ್ಲಿ ಜಾಸ್ತಿ ಲೇಡೀಸ್ಗೆ ಇದೆ, ಮೇಲ್ಗಡೆ ಸೆಕ್ಷನಲ್ಲೆಲ್ಲ ಜೆಂಟ್ಸ್ ಮಕ್ಕಳಿಗಿದೆ. ವರ್ತೆ ಫ್ರೆಂಡ್ಸ್, ತುಂಬ ತುಂಬ ಕ್ವಾಲಿಟಿ ವೈಸಲ್ಲಿ ತುಂಬ ಚೆನ್ನಾಗಿದೆ. ನಾವು ದುಡ್ಡು ಕೊಟ್ಟರೇನೋ ಅದಕ್ಕೆ ವರ್ತಿರಬೇಕು. ನನ್ನ ಪ್ರತಿ ಸರಿ ವಿಡಿಯೋದಲ್ಲಿ ಏನಂದರೆ ಹಣವನ್ನು ಅನವಶ್ಯಕವಾಗಿ ಖರ್ಚು ಮಾಡಬಾರ್ದು, ಬಟ್ ಇನ್ ಇಂತಹ ಕ್ವಾಲಿಟಿ ಬಟ್ಟೆಗಳಿಗೆ ಖರ್ಚು ಮಾಡಬಹುದು ಅನ್ನೋದು ನನ್ನ ಮನಸ್ಸಿನ ಅನಿಸಿಕೆ. ಬಟ್ ಚೆನ್ನಾಗಿದ್ದಾವೆ ಬ್ಯಾಗ್ಸ್ ಎಲ್ಲ, ಚೆನ್ನಾಗಿ ಬಾಳಿಗೆ ಬರ್ತಕ್ಕಂಥದ್ದೇ. ನೋಡಿ ಇಯರಿಂಗ್ಸು ಮತ್ತು ಪ್ರತಿಯೊಂದು ಇದ್ದಾವೆ. ನಿಮ್ಗೆ ಏನು ಬೇಕೋ ಅದು ಪರ್ಚೇಸ್ ಮಾಡ್ಕೋಬೋದು. ಇಂಥದ್ದಿಲ್ಲ ಅನ್ನಂಗಿಲ್ಲ. ಜೂಡಾಸು ಇದು ಬಂದು ಕಮರ್ಷಿಯಲಲ್ಲಿರುತ್ತೆ, ಶಿವಾಜಿನಗರ ಹತ್ರ ಕಮರ್ಷಿಯಲ್ಲು. ಅಲ್ಲಿ ಹೋದರೆ ನೀವು ಆರಾಮಾಗಿ ಸೂಪರಾಗಿ ಪರ್ಚೇಸ್ ಮಾಡಬಹುದು. ಫ್ಯಾಷನ್ ಆಗಿ ಈಗಿನ ಕಾಲದ ಹುಡುಗಿರು ತುಂಬ ಚೆನ್ನಾಗಿ ಸ್ಟೈಲಿಶ್ ಆಗಿ ಯೂಸ್ ಮಾಡ್ತಕ್ಕಂತಹ ಎಲ್ಲ ರೀತಿಯ ಬ್ಯಾಂಗಲ್ಸಿಂದ ಹಿಡಿದು ಕಿವಿಗೆ ಹಾಕ್ಕೊಳ್ಳೋದ್ರಿಂದ ಹಿಡಿದು ಓಲೆಗಳಿಂದ ಸರಗಳಿಂದ ಪ್ರತಿಯೊಂದು ತುಂಬ ಚೆನ್ನಾಗಿ ಹೈ ಕ್ವಾಲಿಟಿಯಲ್ಲಿ ಸಿಗುತ್ತೆ ನಿಮಗೆ. ನೋಡಿ ಹೋಗಿ ಪರ್ಚೇಸ್ ಮಾಡಿ. ಯಾವುದೇ ರೀತಿಯ ಅಡ್ವರ್ಟೈಸ್ಮೆಂಟ್ ನಾನು ಇವರಿಗೆ ಕೊಡ್ತಾ ಇಲ್ಲ. ನನ್ನ ಮನಸ್ಸಿಗೆ ವರ್ತ್ ಅನ್ಸೋದು ಮಾತ್ರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ನನ್ನ ಮನ್ಸಿಗೆ ಓಕೆ ಅನ್ನಿಸ್ತು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿದೆ. ಇಲ್ಲಾಂದರೆ ನಾನು ವೀಡಿಯೋ ಮಾಡೋಕ್ಕೆ ಹೋಗೋದಿಲ್ಲ. ಇದು ನೋಡಿ ತುಂಬ ಚೆನ್ನಾಗಿ. ಮೇಲ್ಗಡೆ ನಾನು ಹೋಗಿಲ್ಲ, ನನಗೆ ಟೈಮ್ ಆಗಿಬಿಟ್ಟಿತ್ತು.
ತುಂಬ ಹೊತ್ತಾಗ್ಬಿಟ್ಟಿತ್ತು, ಅದಕ್ಕೋಸ್ಕರನೇ ಮೇಲ್ಗಡೆ ಎಲ್ಲ ಹೋಗೋಕ್ಕಾಗಿಲ್ಲ. ನೋಡಿ, ಹೆಣ್ಮಕ್ಳಿಗಂತೂ ಏಳು ಮಾಡಿಸೋದು ಅಂಗಡಿ, ಏಳು ಮಾಡಿಸಿರ್ತಕ್ಕಂತಹ ಶೋರೂಮ್ ಅಂತ ಹೇಳ್ಬಹುದು. ಅಷ್ಟು ಚೆನ್ನಾಗಿದ್ದಾವೆ. ನನಗಂತೂ ನೋಡ್ತಾ ನೋಡ್ತಾ ಆಸೆ ಆಗ್ಬಿಡ್ತು. ನನಗೆ ಹೆಣ್ಮಗು ಇದ್ದಿದ್ರೆ ಗ್ಯಾರಂಟಿ ತಗೊಳ್ತಾ ಇದ್ದೆ. ನನಗೆ ಹೆಣ್ಮಕ್ಳಿಲ್ಲ, ಅದು ಒಂದೇ ಬೇಸರ. ನನ್ನ ಮಕ್ಕಳಿಗೆ ಅವ್ರು ಸೆಲೆಕ್ಷನ್ ಮಾಡೋದು ನನ್ನ ಇಲ್ಲಿ ನನಗೆ ಏನಂದರೆ ಇಲ್ಲೇ ಹೋಗಿ ತಗೋಬೇಕು ಅನ್ನೋದು ಮಾತ್ರ ನನ್ನ ಕಂಡೀಷನ್ನೇ ಹೊರತು ಅವ್ರು ಯಾವುದಾದ್ರೂ ಪರ್ಚೇಸ್ ಮಾಡಬಹುದು. ಇನ್ ಇಂಥದ್ದೇ ಕಲರ್ಸ್ ಅಂಥದ್ದೇ ಕಲರ್ಸ್ ಅಂತ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಅವ್ರ ಚಾಯ್ಸ್ಗೋಸ್ಕರ ನಾನು ಬಿಟ್ಬಿಡ್ತೀನಿ. ಬಟ್ ನನಗೆ ಇಲ್ಲೇ ತಗೋಬೇಕು, ಬಟ್ಟೆ ವೈಸ್ ಕ್ವಾಲಿಟಿ ವೈಸ್ ಇಲ್ಲೇ ತಗೋಬೇಕು ಅಂತ ಒಂದು ಆಸೆ. ಹಾಗೆ ಈಚೆ ಬಂದಾಯಿತು. ಇಲ್ಲಿ ನೋಡಿ, ಇಲ್ಲಿ ಬಂದು ರೋಡ್ ಸೈಡ್ ಹಾಕ್ಕೊಂಡು ಮಾರ್ತಾ ಇದ್ದಾರೆ. ಇದು ಒಂಥರ ಏನು ಹೇಳೋದು ಅಂದರೆ ವಾಸ್ಕೋಟ್ ಟೈಪಲ್ಲಿ ಹಾಕ್ಕೊಳ್ಳೋದು. ನನಗಂತ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಏನೇ ಆದ್ರೂ ನಾವು ವರ್ತಾಗಿರೋದೇ ತಗೋಬೇಕು. ನೆಕ್ಸ್ಟ್ ಹಂಗೆ ಆಲ್ಮೋಸ್ಟ್ ಹಾಗೆ ಹೋಟ್ಲಿಗೆ ಬಂದು ತುಂಬ ತುಂಬ ಹೊಟ್ಟೆ ಸೇತ್ಕೊಂಬಿಟ್ಟಿತ್ತು ಇವತ್ತು ಬಂದು. ಸರಿ ಆಯಿತು ಅಂದ್ಬಿಟ್ಟು ಹಾಗೆ ನಾವು ಬಂದ್ರಿ ಹೋಟ್ಲಿಗೆ. ಹೋಟ್ಲಿಗೆಲ್ಲ ನಮ್ಮ ಯಜಮಾನ್ರು ನಾನು ಎಲ್ಲ ಬಂದ್ರಿ. ಸರಿ ಆಯಿತು ಅಂತೇಳಿ ಊಟ ಮಾಡಿದ್ವಿ. ಹಂಗೆ ಕುತ್ಕೊಂಡು ಊಟ ಮಾಡಿಕೊಂಡು ಹಾಗೆ ಮನೆ ಕಡೆ ಹೊರಟ್ವಿ. ತುಂಬಾ ಖುಷಿಯಾಗಿ ಇವತ್ತಿನ ಡೇ ನಮಗೆ ಪಾಸಾಯಿತು. ನೀವು ಅಷ್ಟೇ ಈಚೆಗಡೆ ಅಂತ ಹೋದಾಗ ಲೈಫ್ ಎಂಜಾಯ್ ಮಾಡಿ, ಖುಷಿ ಖುಷಿಯಿಂದ ಇರಿ. ಮನಿ ಸೇವಿಂಗ್ ಮಾಡಬೇಕು ನಿಜ, ಇಲ್ಲ ಅಂತಲ್ಲ. ಅದಕ್ಕೆ ಅಂತ ಓವರ್ ಜಿಪುಣತನ ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ನಿಮ್ಮ ಹೆಲ್ತ್ ಕಡೆನೂ ಗಮನ ಹರಿಸಿ. Okay friends, see you next video.